ಹೌದು, ಅರುಣಾಚಲಂ ಅಥವಾ ತಿರುವಣ್ಣಾಮಲೈ ಪವಿತ್ರ ಯಾತ್ರಾ ಸ್ಥಳ. ಇದು ಅರುಣಾಚಲೇಶ್ವರ ನೆಲೆಸಿದ ಸ್ಥಳ. ಅಷ್ಟೇ ಅಲ್ಲ, ಋಷಿಮುನಿಗಳು ನೆಲೆಸಿದ ಪರಮ ಪವಿತ್ರ ನೆಲೆ ಎಂದೇ ನಂಬಿರುವ ಗಿರಿಯ ಪ್ರದಕ್ಷಿಣೆ ಇಲ್ಲಿ ತುಂಬಾ ಪ್ರಖ್ಯಾತಿ ಪಡೆದಿದೆ. ಪ್ರತಿ ತಿಂಗಳ ಹುಣ್ಣಿಮೆಯಂದು ಇಲ್ಲಿ ನಡೆಯುವ ಗಿರಿ ಪ್ರದಕ್ಷಿಣೆ ಭಾರತ ಮಾತ್ರವಲ್ಲದೆ ವಿದೇಶದಲ್ಲಿಯೂ ಖ್ಯಾತಿ ಪಡೆದಿದೆ. ಇನ್ನು ಇದೇ ಮಾದರಿಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವ ಪ್ರಸಿದ್ಧ ನಂದಿಗಿರಿಧಾಮದಲ್ಲಿ ಯೋಗನಂದೀಶ್ವರ, ನಂದಿಗ್ರಾಮದಲ್ಲಿ ಭೋಗನಂದೀಶ್ವರ ನೆಲೆಸಿದ್ದು, ಈ ಎರಡೂ ದೇವರ ಪ್ರದಕ್ಷಿಣೆ ಮಾಡುವ ಮೂಲಕ ಅರುಣಾಚಲೇಶ್ವರ ಗಿರಿ ಪ್ರದಕ್ಷಿಣೆಯಷ್ಟೇ ಫಲ ದೊರೆಯಲಿದೆ ಎಂಬುದು ಈಗಿನ ನಂಬಿಕೆ. ಹಾಗಾಗಿಯೇ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಮಾಘ ಹುಣ್ಣಿಮೆಯ ದಿನ ನಂದಿಗಿರಿ ಪ್ರದಕ್ಷಿಣೆಗೆ ನಾಂದಿ ಹಾಡಿದ್ದು, ಇದು ಪ್ರತಿ ತಿಂಗಳ ಹುಣ್ಣಿಮೆಯಂದು ಮುಂದುವರಿಸುವ ಯೋಚನೆಯಲ್ಲಿದ್ದಾರೆ. ಗಿರಿ ಪ್ರದಕ್ಷಿಣೆ ಮಾಡುವುದರಿಂದ ಆರೋಗ್ಯ ಹಾಗೂ ಆಧ್ಯಾತ್ಮದ ಸಮ್ಮಿಲನದ ಗುರುತಾಗಿ ನಂದಿಗಿರಿಧಾಮ ಉಳಿಯಲಿದೆ. ಸಂಜೆ ನಾಲ್ಕು ಗಂಟೆಗೆ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದಲ್ಲಿರುವ ಶ್ರೀ ಭೋಗನಂದೀಶ್ವರ ದೇವಾಲಯದಿಂದ ನಂದಿಗಿರಿ ಪ್ರದಕ್ಷಿಣೆ ಆರಂಭವಾಗಿದೆ. ಓಂ ನಮಃ ಶಿವಾಯ ಎಂಬ ಘೋಷಣೆಯೊಂದಿಗೆ ಆರಂಭವಾದ ಗಿರಿ ಪ್ರದಕ್ಷಿಣೆ ನಂದಿಗಿರಿಧಾಮದ ಸುತ್ತ ನಡೆಯಲಿದೆ. ನಂದಿಗ್ರಾಮ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಹಾಗಾಗಿ ಶ್ರೀ ಭೋಗನಂದೀಶ್ವರ ದೇವಾಲಯದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ನಂದಿಗಿರಿಧಾಮದ ಪ್ರದಕ್ಷಿಣೆಗೆ ಸಂಸದರು ಚಾಲನೆ ನೀಡಿದರು. ಭೋಗನಂದೀಶ್ವರ ದೇವಾಲಯದಿಂದ ಪ್ರಾರಂಭವಾಗಿ ಅಂಗಟ್ಟ, ಕಾರಹಳ್ಳಿ ಕ್ರಾಸ್, ನಂದಿಬೆಟ್ಟದ ಕ್ರಾಸ್ ಮಾರ್ಗವಾಗಿ ಕಣಿವೆ ಬಸವಣ್ಣ, ಸುಲ್ತಾನಪೇಟೆಯಿಂದ ಮತ್ತೆ ನಂದಿಗ್ರಾಮದ ಶ್ರೀ ಭೋಗನಂದೀಶ್ವರ ದೇವಾಲಯದಲ್ಲಿ ಪ್ರದಕ್ಷಿಣೆ ಮುಕ್ತಾಯವಾಗಲಿದೆ. ನಂದಿಗಿರಿ ಪ್ರದಕ್ಷಿಣೆಗೆ ಚಿಕ್ಕಬಳ್ಳಾಪುರ ಮಾತ್ರವಲ್ಲದೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದಲೂ ಜನರು ಸಾಗರೋಪಾದಿಯಲ್ಲಿ ಆಗಮಿಸಿದ್ದು ಜನಸಾಗರವೇ ನೆರೆದಿತ್ತು.
ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಮತ್ತು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಹೊರ ಜಿಲ್ಲೆಗಳಿಂದಲೂ ಅಪಾರ ಸಂಖ್ಯೆಯಲ್ಲಿ ಗಿರಿ ಪ್ರದಕ್ಷಿಣೆಗೆ ಜನರು ಆಗಮಿಸಿದ್ದು ಓಂ ನಮಃ ಶಿವಾಯ ಎಂಬ ಘೋಷಣೆ ಮುಗಿಲು ಮುಟ್ಟಿತು. ಈಗಾಗಲೇ ಕಳೆದ ಎಂಬತ್ತೇಳು ವರ್ಷಗಳಿಂದ ನಂದಿ ಗಿರಿ ಪ್ರದಕ್ಷಿಣೆ ನಡೆಯುತ್ತಿದೆ. ಆದರೆ ವರ್ಷಕ್ಕೆ ಒಮ್ಮೆ ಮಾತ್ರ, ಅಂದರೆ ಪ್ರತಿ ವರ್ಷದ ಆಷಾಢ ಮಾಸದ ಕೊನೆಯ ಸೋಮವಾರ ನಂದಿಗಿರಿ ಪ್ರದಕ್ಷಿಣೆ ನಡೆಯುತ್ತಿತ್ತು. ಅಲ್ಲದೆ ಬೆಳಗಿನ ಸಮಯದಲ್ಲಿ ಈ ಪ್ರದಕ್ಷಿಣೆ ವರ್ಷಕ್ಕೆ ಒಮ್ಮೆ ನಡೆಯುತ್ತಿತ್ತು. ಆದರೆ ಇದೀಗ ಮಾಘ ಹುಣ್ಣಿಮೆಯಂದು ಹೊಸದಾಗಿ ನಂದಿಗಿರಿ ಪ್ರದಕ್ಷಿಣೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಶ್ರೀಕರ ಹಾಡಿದ್ದು, ಹುಣ್ಣಿಮೆ ಎಂದರೆ ಚಂದ್ರ ಪೂರ್ಣ ಪ್ರಮಾಣದಲ್ಲಿ ಬೆಳಗುವ ದಿನ. ಸೂರ್ಯ ಚಂದ್ರರು ಕಣ್ಣಿಗೆ ಕಾಣುವ ದೇವರೆಂಬುದು ಸನಾತನ ಧರ್ಮದ ನಂಬಿಕೆ. ಗಿರಿ ಪ್ರದಕ್ಷಿಣೆ ಎಂಬುದು ಕೇವಲ ಒಂದು ಧರ್ಮ ಅಥವಾ ಸಮುದಾಯಕ್ಕೆ ಸೀಮಿತವಾಗಿರದೆ ಪ್ರತಿಯೊಬ್ಬರೂ ಭಾಗವಹಿಸುವ ಮೂಲಕ ಗಿರಿ ಪ್ರದಕ್ಷಿಣೆ ಮಾಡಲು ಸಂಸದರು ಮನವಿ ಮಾಡಿದ್ರು. ಸಂಸದರ ಮನವಿಗೆ ಸ್ಪಂದಿಸಿರುವ ಸಹಸ್ರಾರು ಜನರು ಇಂದು ಗಿರಿ ಪ್ರದಕ್ಷಿಣೆಯಲ್ಲಿ ಭಾಗವಹಿಸಿದ್ದು, ಜನಸಾಗರದ ನಡುವೆ ಅದ್ದೂರಿಯಾಗಿ ಗಿರಿ ಪ್ರದಕ್ಷಿಣೆ ನಡೆಯುತ್ತಿದೆ.
ಇಲ್ಲ, ಇವತ್ತು ಭೋಗನಂದೀಶ್ವರನ ದೇವಸ್ಥಾನ ಇವತ್ತು ಬಹಳ ಖ್ಯಾತಿಯನ್ನ ಗಳಿಸ್ಕೊಂಡಿರ್ತಕ್ಕಂಥದ್ದು, ಬಹಳ ಪ್ರಾಚೀನ ಕಾಲದ್ದು. ಇವತ್ತು ಅಧ್ಯಾತ್ಮ ಮತ್ತು ಆರೋಗ್ಯ ಇವೆರಡರ ಸಮ್ಮಿಲನ. ಹಾಗಾಗಿ ಇದು ಅತ್ಯಂತ ಭಕ್ತಿದಾಯಕವಾಗಿ ನಾವು ಈ ಕಾರ್ಯಕ್ರಮವನ್ನ ಇವತ್ತಿನಿಂದ ಆರಂಭ ಮಾಡಿದ್ದೀವಿ. ಅದರಲ್ಲಿ ಕೂಡ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸಂಕ್ರಾಂತಿಯ ಮಾಘ ಒಂದು ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ಬಹಳ ಅದ್ಭುತವಾದಂತಹ ದಿವಸ, ಪವಿತ್ರವಾಗಿರ್ತಂಥ ದಿವಸ. ಇವತ್ತು ನಮ್ಮೆಲ್ಲ ಶಿವನ ಭಕ್ತಾದಿಗಳು, ನಮ್ಮೆಲ್ಲರ ಆತ್ಮೀಯರು ಇವತ್ತು ಬಂದಿದ್ದಾರೆ. ಇದು ನಿತ್ಯ ಪ್ರತಿ ತಿಂಗಳು ಕೂಡ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ಸಂಕಲ್ಪವನ್ನ ತೊಡಗಿಸ್ಕೊಂಡಿದ್ದೀವಿ. ಇದು ಮೂಲೆ ಮೂಲೆಗಳಿಂದ, ಈ ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ಬಂದು ಅರುಣಾಚಲೇಶ್ವರನ ಖ್ಯಾತಿಯನ್ನ ನಮ್ಮ ಭೋಗ ನಂದೀಶ್ವರ ನಂದಿಯಲ್ಲಿ ಕೂಡ ಅದೇ ರೀತಿ ಮುಂದೆ ಪ್ರಖ್ಯಾತ ಆಗ್ತದೆ ಅನ್ನುವಂತ ಪೂರ್ಣ ವಿಶ್ವಾಸ ನನಗೆ. ಇನ್ಮೇಲೆ ಇಲ್ಲೇ ಅದಕ್ಕೇನೆ ಬಹಳ ದೂರ ಆಗ್ತದೆ ಅಂತೇಳಿ ಪ್ರತಿ ಹುಣ್ಣಿಮೆಗೆ ಆ ಇವತ್ತು ಬೆಳದಿಂಗಳಲ್ಲಿ ಏನು ಹುಣ್ಣಿಮೆ ಬೆಳದಿಂಗಳಲ್ಲಿ ನಾವು ಗಿರಿ ಪ್ರತಿ ಇದು ಆ, ನಾವು ಗಿರಿ ಸುತ್ತಲೂ ಕೂಡ ಪ್ರದಕ್ಷಿಣೆ ಮಾಡುವಂತ ಕಾರ್ಯಕ್ರಮವನ್ನು ಹಾಕ್ತೀವಿ.
ಪ್ರತಿ ತಿಂಗಳು ಅಂತೇಳಿ, ಪ್ರತಿ ಹುಣ್ಣಿಮೆಗೆ ಅಂತೇಳಿ.
ಇದು ಈಶ್ವರನ ಇಚ್ಛೆ, ನಮ್ಮ ಸಂಕಲ್ಪ ಅಷ್ಟೇ. ಈಶ್ವರನ ದಯೆ, ಈಶ್ವರನ ಆಶೀರ್ವಾದ. ಇವತ್ತು ಕರುಣಾಮಯಿ ಈಶ್ವರನ ಆ, ಒಂದು ಆಶೀರ್ವಾದವನ್ನ ಪಡೀಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ನಾನು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ನನ್ನ ಆತ್ಮೀಯರಿಗೆ, ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಯನ್ನ ಮತ್ತು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಅವರೆಲ್ಲರಿಗೂ, ಅವ್ರ ಕುಟುಂಬ ವರ್ಗದವರಿಗೆ ಒಳ್ಳೇದಾಗ್ಲಿ, ಸಂಪೂರ್ಣ ಅನುಗ್ರಹ, ಶಿವನ ಅನುಗ್ರಹ ಅವ್ರ ಮೇಲೆ ಇರ್ಲಿ. ಗೆದ್ದಿರ್ತಕ್ಕಂಥ ಇಬ್ಬರಿಗೂ ನನ್ನ ಅಭಿನಂದನೆಗಳು. ರೈತರ ಕೆಲಸ, ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಆತ್ಮ ಸಾಕ್ಷಿಯಾಗಿ ನೀವು ನಡ್ಕೊಳ್ಬೇಕು. ಬಹಳ ಕಷ್ಟಪಟ್ಟು ಈ ಜಿಲ್ಲೆಗೆ ಹಾಲು ಒಕ್ಕೂಟವನ್ನು ತಂದಿದ್ದೇನೆ. ಅವರ ರಕ್ಷಣೆಯನ್ನ ಅವ್ರಿಗೆ ಒಳ್ಳೇದಾಗುವ ರೀತಿಯಲ್ಲಿ, ಅವರು ಸಮೃದ್ಧಿ ಆಗುವಂತ ರೀತಿಯಲ್ಲಿ ನೀವುಗಳು ಮಾಡಬೇಕು ಅಂತೇಳಿ ಜನರ ಪರವಾಗಿ ನಿಮ್ಗೆ ಅಭಿನಂದನೆ, ನನ್ನ ಪರವಾಗಿ ಅಭಿನಂದನೆ. ನಿಮ್ಗೆ ಒಳ್ಳೇದಾಗ್ಲಿ. ಗೆಲ್ತಾರೆ ಅಂತ ನಂದಿಯಲ್ಲಿ ಹಾಕಿದ್ರೆ ನಂದಿನೇ ನಾವೇ ಗೆಲ್ತಾ ಇದ್ದೀವಿ. ನನ್ಗೆ ಗೊತ್ತಿದೆ ನೋಡಿ, ಇಲ್ಲಿ ಇದ್ದು ನಾನು ಹೇಳ್ತಾ ಇದ್ದೀನಿ, ನಮ್ಮ ಮುಖಂಡರ ಬುದ್ಧಿ ಇಲ್ಲ ಅಷ್ಟೇ.
Thaudanahalli Ramesh, C T V news, Chikkaballapura.
Nandi ದೇವಾಲಯಕ್ಕೆ ಸೇರುವುದು. ಇವತ್ತು ಅಸಂಖ್ಯಾತ ಭಕ್ತರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ.